ಫಟ್ ಸ್ವಾಹ.
ಏ ತಾತ, ಮುಟ್ಟಬೇಡ ಮುಟ್ಟಬೇಡ ತಾತ, ಜ್ಞಾನ್ಯಗಾರ ತಾತ.
ಟುಕಿರಿಕೆ.
ನಿಂದು ಕಾಣಲ್ವಲ್ತು ತಾತ.
ಟುಕಿರಿಕೆ.
ಆ ತಾತ.
ಜನ ಏನೋ ತಿಳ್ಕಂತಾರ.
ತಾತ, ಅದ.
ಇಲ್ಲ, ನಾನು ಅದು ಹೇಳಕತ್ತಿಲ್ಲ, ಇದು ಹೇಳಕತ್ತೀನಿ. ನಿಂದು ಕಾಣವಲ್ದಿ ಅಂದಲ್ಲ.
ಹ್ಞೂ ತಾತ.
ಬೋಸುಡಿಕೆ.
ತಾತ, ಮೊನ್ನೆ ಹೇಳಿದ್ದಲ್ಲ.
ಹಾಂ ಬೋಸುಡಿಕೆ.
ಅದು ಆಯ್ತು ತಾತ, ಹೊಸಾಯ್ತು.
ಆಯ್ತಾ ಬೋಸುಡಿಕೆ, ನಾವು ಹಂಗೆ ಬೋಸುಡಿಕೆ ಒಂದು ತಂಡ ನಾವು ಮುಹೂರ್ತ ಇಟ್ಟು ಅಂದ್ರೆ ಡಗಾರ್ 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 ಬೋಸುಡಿಕೆ.
ತಾತ, ಮತ್ತೆ ಇವತ್ತು ರಾತ್ರಿ ಒಂದು ಡೇಟ್ ಆಡಿ ನಾನು ಊರಿಗೆ ಹೋಗ್ಬೇಕಂತ ಮಾಡೀನಿ.
ಎಲ್ಲಿ ಬೋಸುಡಿಕೆ?
ಊರಿಗೆ ತಾತ.
ಹಾಂ ಬೋಸುಡಿಕೆ.
ಸೈಡ್ ಬರ್ಲಿ, ಸೈಡ್ ಬರ್ಲಿ ಅಪ್ಪ. ಅಂತ ನೋಡಪ್ಪ, ಅರ್ಧ ಊರು ಬಾಗಿಲೇ ಇದೆಯಪ್ಪ. ಇಷ್ಟ ಆಡಿಲ್ಲಪ್ಪ, ಒಂದನೇ ಬರೋಲ್ಲಪ್ಪ.
ಬರ್ತಾವಪ್ಪ.
ಯಪ್ಪ, ಯಾವಾಗ ಬರ್ತಾವ ಅಂತ ಹೇಳಪ್ಪ ಯಪ್ಪ.
ಅದ ನಮ್ಮದನ್ನು ಬರೋದು ತಾತ.
ಯಪ್ಪ, ಊರ್ ಮಂದಿ 4 ಎಕರೆ ಹೊಲ ಮಾರ್ಕೊಂಡಪ್ಪ, ನಿನ್ನ ಮಾತು ಕೇಳಪ್ಪ.
ಮಾರ್ಕೊಂಡಪ್ಪ?
ಮಾರ್ಕೊಂಡಪ್ಪ 4 ಎಕರೆ, ಇನ್ನ 2 ಎಕರೆ ಅದ, ಅದಕ್ಕೂ ಹಚ್ಚಕತ್ತಾರ ಮಂದಿ. ಮತ್ತೆ ನೀನು ಒಂದ್ ಯಾವ್ದನ್ನ ಹೇಳಿದ್ರೆ ಹೊಲ ಉಳಿಸೈತಪ್ಪ.
ಇಲ್ಲ, ಆತದಪ್ಪ.
ಯಾವಾಗ ಆತದಪ್ಪ?
ಇವತ್ತು ಆತದ.
ಇವತ್ತು ರಾತ್ರಿ ಆತದಪ್ಪ?
ಗ್ಯಾರಂಟಿ ಆಗ್ತದ.
ಯಪ್ಪ.
2 ಎಕರೆ ಹಣ ಎತ್ತ ಪಟ್ಟಿಗೆ ಆಗ್ತದ.
ಪಕ್ಕ ಅಲ್ಲಪ್ಪ? ಯಪ್ಪ, ಅಪ್ಪಣೆ ಕೊಡಪ್ಪ.
ಭಕ್ತ, ತಳಗ ಸಾಮಾನ ಅವಪ್ಪ ಅಲ್ಲಿ.
ಇಲ್ಲಪ್ಪ ಯಪ್ಪ, ನೋಡ್ಲಿಲ್ಲ.
ಪಾದಗಳು ಇಲ್ಲೇ ಅವ.
ಯಪ್ಪ.
ಇರ್ಲಿ ಶಿವ.
ಆಯ್ತಪ್ಪ, ಯಪ್ಪ.
ನಡಿಯಪ್ಪ.
ಯಪ್ಪ, ನಮಗೊಂದು ಸ್ವಲ್ಪ ಹೇಳಿದ್ರ ಹಂಗೆ.
ನಿನಗೆ ಯಪ್ಪ, ಇವತ್ತು ನೀನು 09 ಆಡು. ನೀನು ನಾಳೆಗೆ 79 ಆಡು.
7 9 ಅಲ್ಲ ತಾತ, ಮತ್ತೆ ಇದು ಅಲ್ಲಿ 7 9 ಅಂತಿದ್ವಿ, ಇವತ್ತು ನಮ್ದು ನೋಡಿದ್ರೆ ಇದು ಹೇಳ್ತಿದ್ವಿ.
ಬೋಸುಡಿಕೆ, ನಾನು ಹೇಳಿದ್ದು ನೀನು ಇವತ್ತಾಡು.
ಹಾಂ.
ಈ ಬೋಸುಡಿಕೆ ನಾಳೆಗೆ ಆಡ್ತಾನ.
ಆಯ್ತಪ್ಪ.
ಹಾಂ, ನೀವೇನಪ್ಪ?
ಇವ್ರು ಮೂರು ಬಿಟ್ಟು ನಿಂತು ಬಿಟ್ಟವ್ರೆ, ನಾವ್ ಅದ್ರವ್ರಲ್ಲ. ನಮ್ಮೂರಾಗ ಬಂದ್ರೆ ಇವತ್ತು ಮಾನ ಮರ್ಯಾದಕ್ಕೆ ನಾವು ಬದುಕಿರೋರು. ಒಬ್ರಿಗೆ ಮೋಸ ಮಾಡಿಲ್ಲ ಈ ನನ್ನ ಮಕ್ಕಳು ಬಂದವನ.
ಈ ಬಂದದ್ದು.
ಯಪ್ಪ, ನಮ್ಗೆ ಅಪ್ಪಣೆ ಕೊಟ್ಟು ಬಿಡು, ಹೋಗ್ಬಿಡ್ತೀನಿ.
ಶಿವ ಬೋಸುಡಿಕೆ, ನಡಿ ಹೋಯ್ ಬಾ.
ನಮಗೆ ಅಪ್ಪಣೆ ಕೊಟ್ಟು.
ಶಿವ ಸಾಮಾನವ ಹುಷಾರ ನಡಿ. ಶಿವಾಯನ ಬೋಸುಡಿಕೆ ನಡಿ.